ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಬಾಳೆ. ಈ ಬಾಳೆ ಬಂದು ನಿಮಗೆ ಕೆಲವೊಂದು ಇಳಿಮುಖವಾಗಿ ಬಿಡ್ತವೆ ಬಾಳೆ, ಆದರೆ ಇದು ಮೇಲ್ಮುಖವಾಗಿದೆ ನೋಡಿ ಸರ್, ನೀವೇ ನೋಡಿದ್ರೆ ಗೊತ್ತಾಗುತ್ತೆ ಅದು.
ಹ್ಮ್
ಆದರೆ ಟೇಸ್ಟ್ ವೈಸ್ ಬಂದು ಒಳ್ಳೆ ಚೆನ್ನಾಗಿರುತ್ತೆ, ಹುಳಿ ಸಿಹಿ ಮಿಶ್ರಿತವಾದ ಹಣ್ಣು ಇದನ್ನು. ನಾವಲ್ಲಿ ಗುಂಪು ಬಾಳೆ ಅಂತ ಮಾಡ್ಕೊಂಬಿಡಿ ಸರ್, ಒಂದು ಗುಂಡಿನಲ್ಲಿ ನಾಲ್ಕು ಗಿಡ ಇಡ್ತೀವಿ.
ಹ್ಮ್
ಏಕೆಂದರೆ ನಾಲ್ಕು ಕಡೆನೂ ಬರುತ್ತೆ ಅಟ್ ಎ ಟೈಮ್. ಇವಾಗ ಎಲ್ಲಪ್ಪ ಒಂದು ಕಡೆ ಬಂದೈತೆ ಅಂತ ಹೇಳ್ಬೋದು, ಇತ್ತ ಕಡೆ ಬಂದರೆ ನೋಡಿ ಸರ್, ಇಲ್ಲಿ ಸ್ಟಾರ್ಟ್ ಆಗಿದೆ, ಇಲ್ಲಿ ಸ್ಟಾರ್ಟ್ ಆಗಿದೆ, ಮತ್ತು ಇಲ್ಲಿ ಸ್ಟಾರ್ಟ್ ಆಗಿದೆ, ಮತ್ತು ಇಲ್ಲಿ ಸ್ಟಾರ್ಟ್ ಆಗಿದೆ ಸರ್.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಇತ್ತ ಕಡೆ
ಒಂದೇ ಸಲ ನಾಲ್ಕು ಕಡೆ ಬರುತ್ತೆ, ನಾಲ್ಕು ಗೊನೆ.
ಒಂದು ನಾಲ್ಕು ಗೊನೆ ಬಂದಿದೆ. ಈ ಗುಂಪು ಬಾಳೆನಲ್ಲಿ ಕೆಲವರು ಬರಲ್ಲ ಅಂತಾರೆ.
ಅಷ್ಟು
ನಾನು ಯಾಕೆ ಮಾಡಬಾರ್ದು, ಪ್ರಯೋಗ ಮಾಡಬಾರ್ದು ಅಂತೇಳೋ ನಾಲ್ಕು ಗಿಡ ತಾವೊಂದು ಇಟ್ಟಿದ್ದೆ ಅಷ್ಟೇ, ಒಂದೇ ಗುಂಡಿನಲ್ಲಿ.
ಅದು ಇಷ್ಟೇ ಗೊನೆನ ಬರೋದು ಸರ್? ಅದು ಇಷ್ಟೇ ಚಿಪ್ಪುಗಳು ಬರೋದು ಇಲ್ಲ?
ಇಲ್ಲ ಇಲ್ಲ ಇಲ್ಲ, ಇನ್ನೂ ಬರುತ್ತೆ ಸರ್, ಅಂದರೆ ತೂಕನೂ ಬರುತ್ತೆ.
ಹ್ಮ್
ಅಂದರೆ ಇದೆಲ್ಲ ಒಂದು ಸ್ವಲ್ಪ ಸೈಜಸ್ ಕಮ್ಮಿ, ಇದು ತಿನ್ಲಿಕ್ಕೆ ಚೆನ್ನಾಗಿರುತ್ತೆ, ಸೈಜಸ್ ಕಮ್ಮಿ ಬರುತ್ತೆ ಅಷ್ಟೇ.
ಹ್ಮ್
ಗುಂಪು ಬಾಳೆ ಮಾಡೋದ್ರಿಂದ ರೈತ್ರಿಗೆ ನಷ್ಟ ಇಲ್ಲ ಸರ್ ಇವಾಗ. ಯಾಕೆ ಅಂತಂದರೆ ಒಂದು ಗಿಡದಲ್ಲಿ ಬಿಡೋ ಇದನ್ನು ಸಾರಾಂಶ ಎಲ್ಲ ನಾಲ್ಕು ಗಿಡದಲ್ಲೂ ನಾವು ಬೆಳೆ ತಗೋಬೋದಲ್ಲ.
ಹ್ಮ್ ಹ್ಮ್ ಹ್ಮ್
ಕೊಡೋದು ಒಂದೇ ಗೊಬ್ಬರ, ಒಂದು ಮಾತ್ರ ಇಡ್ತಿದ್ವಿ ನಾವು ಮುಂಚೆ. ನಾಲ್ಕು ಇಡೋದ್ರಿಂದ ಸಮಸ್ಯೆ ಆಗಲ್ಲ. ಬಂದಂಥ ಕಂದುಗಳ್ನ ಕೊಯ್ದಾಕ್ತಾ ಇರಬೇಕು, ಯಾಕೆಂದರೆ ಕಾಯಿ ಇಳುವರಿ ಬರಲ್ಲ ಇಲ್ಲಾಂದರೆ.
ಹ್ಮ್ ಸಾರಾಂಶ ಎಲ್ಲ ಅವೆಲ್ಲ ಎಳೀತದೆ.
ಆ ಥರ ಮಾಡ್ತಾಯಿದ್ರೆ ಹ್ಞೂ. ಆಮೇಲೆ ನೀವು ಕುಯ್ದಂಥ ಬಾಳೆಗಳ್ನ ವೇಸ್ಟ್ ಮಾಡಬಾರ್ದು ಸರ್, ಅದು ಪೊಟ್ಯಾಶ್ ಅಂಶ ಜಾಸ್ತಿ ಇರೋದ್ರಿಂದ ಈ ಗೊಬ್ಬರದ ರೂಪದಲ್ಲಿ ಯಾವ್ದಾದ್ರು ಗುಂಡಿ ತೆಗೆದ್ಬಿಟ್ಟು ಮುಚ್ಚಿ ಮಣ್ಣು ಹಾಕಿದ್ರೆ ಅದು ಗೊಬ್ಬರ ಆಗುತ್ತೆ.
ಹ್ಮ್.